ಹಾಯ್, ಹಲೋ, ನಮಸ್ಕಾರ. Welcome to my YouTube channel Bhagyasiddesh vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಡ್ತೀನಿ. ಇವತ್ತು ಬಸವನ ಜಯಂತಿ ಹಬ್ಬ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಒಂದು ಸ್ವಲ್ಪ ಮೈಸೂರಲ್ಲಿ ಕೆಲಸ ಇತ್ತು, ಹಂಗಾಗಿ ಹೋಗ್ತಿದ್ದೆ. ನಾನಲ್ಲಿ ಮೈಸೂರಿಗೆ ಹೋದ್ರೆ ನಮ್ಮ ಹಸ್ಬೆಂಡ್ ಹಂಗೆ ಆನ್ the way ಬರ್ತಾರೆ ಮೈಸೂರಿಗೆ. ಹಂಗಾಗಿ ಒಂದು ಸ್ವಲ್ಪ ಕೆಲಸ ಇತ್ತು, ಹೋಗ್ತಿದ್ದೆ. ಪೂಜೆ ಎಲ್ಲ ಮುಗಿಸಿ ಇವಾಗ ಮೈಸೂರಿಗೆ ಹೊರಡ್ತಾ ಇದ್ದೀನಿ. ಒಬ್ಬಳೇ ಹೋಗ್ತಾ ಇದ್ದೀನಿ ಮೈಸೂರಿಗೆ. ರೋಡಲ್ಲಿ ಬಿಸಿಲಲ್ಲಿ ನಡ್ಕೊಂಡು. ಮೈಸೂರಿಗೆ ರೀಚ್ ಆದ್ವಿ ಇವಾಗ. ನಮ್ಮ ಹಸ್ಬೆಂಡ್ ಆವಾಗಲೇ ಮೈಸೂರಿಗೆ ಬಂದಿದ್ದಾರೆ. ನಾನು ಇವಾಗ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಬಸ್ ಸ್ಟ್ಯಾಂಡ್ ಸುಮಂಗಲಿ ಹತ್ರ ಬರೋಕೆ ಹೇಳಿದ್ದಾರೆ, ಹೋಗ್ತಾ ಇದ್ದೀನಿ. ಹೆವಿ ಬಿಸಿಲು ಮೈಸೂರಲ್ಲಂತೂ, ನೋಡೋಕ್ಕಾಗ್ತಾ ಇಲ್ಲ, ಇರೋಕ್ಕೂ ಆಗ್ತಿಲ್ಲ, ಹೋಗೋಕ್ಕೂ ಆಗ್ತಿಲ್ಲ. ಸಿಗ್ನಲ್ ದಾಟಬೇಕು ಇವಾಗ. ಸಿಗ್ನಲ್ ದಾಟಿ ನೆಕ್ಸ್ಟು ಮೈಸೂರು ಸುಮಂಗಲಿ ಹತ್ರ ಹೋದರೆ ನಮ್ಮ ಹಸ್ಬೆಂಡ್ ಇದ್ದಾರೆ ಅಲ್ಲಿ. ಹೆವಿ ಬಿಸಿಲು ಮೈಸೂರು ಬಿಸಿಲು. ಇವತ್ತು ಹಬ್ಬ ಇದೆ, ಎಷ್ಟು ರಶ್ ಇರುತ್ತೆ ಏನೋ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟೊಂದು ಏನು ರಶ್ ಇಲ್ಲ. ನೋಡಬೇಕು ಒಳಗಡೆ ಎಲ್ಲ ಎಷ್ಟು ರಶ್ ಇರುತ್ತೆ ಏನು ಅಂತ. ತುಂಬ ರಶ್ ಇರುತ್ತೆ ಅಂದ್ಕೊಂಡಿದ್ದೆ ಬಿಸಿಲಲ್ಲಿ, ಬಟ್ ಅಷ್ಟೊಂದು ಏನು ರಶ್ ಇಲ್ಲ. ಹಬ್ಬ ಅಲ್ವಾ, ಹಾಗಾಗಿ ಎಲ್ಲ ಹಬ್ಬ ಮಾಡ್ತಿರ್ಬೇಕು ಮನೇಲಿ. ಜಾಸ್ತಿ ಏನು ರಶ್ ಇಲ್ಲ ಮೈಸೂರಲ್ಲಿ. ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ಶಾಪಿಂಗ್ ಮಾಡೋಕ್ಕೆ ಬಂದಿರೋದು ನನ್ನ ತಂಗಿ ಮದುವೆಗೆ. ಇನ್ನು 4 ಡೇಸ್, 3 ಡೇಸ್ ಇದೆ. ಹಾಗಾಗಿ ಇವಾಗ ಬಂದಿದ್ದೀವಿ ಶಾಪಿಂಗ್ ಮಾಡೋಕ್ಕೆ. ನಾನು, ನಮ್ಮ ಹಸ್ಬೆಂಡ್ ಹಂಗೆ ಬರ್ತಾರೆ. ನೋಡಿ ಎಷ್ಟು ಕಡಿಮೆ ಇದೆ. ಫಸ್ಟೆಲ್ಲ ಬೇರೆ ದಿನ ಬಂದರೆ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರ್ತಾರೆ. ಬಟ್ ಇವತ್ತೇನು ಅಷ್ಟೊಂದು ಏನು ಅನ್ನಿಸ್ತಿಲ್ಲ ನನಗೆ, ನಾರ್ಮಲ್ ಅನ್ನಿಸ್ತಿದೆ. ಓಕೆ ಓಕೆ, ಪರವಾಗಿಲ್ಲ. ಹಸ್ಬೆಂಡ್ಗೆ ಕಾಲ್ ಮಾಡಿ ಮನ್ನಾರ್ಸ್ ಹತ್ರನೇ ಬನ್ನಿ ಅಂತ ಹೇಳಿದೆ. ಹಂಗಾಗಿ ಮನ್ನಾರ್ಸ್ ಹತ್ರ ಅವರೇ ಹುಡಿಕೊಂಡು ಬಂದರು. ಸುಮಂಗಲಿ ಹತ್ರ ನಾನು ಹೋಗಲಿಲ್ಲ, ಅವರೇ ಮನ್ನಾರ್ಸ್ ಹತ್ರ ಬಂದರು.
ಏನು ರಶ್ ಏನಿಲ್ಲ, ಫ್ರೀ ಆಗಿದೆ, ಆರಾಮಾಗಿ ಶಾಪಿಂಗ್ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಅಂಗಡೀಲಿ ಹೇಗಿರುತ್ತೆ ಏನೋ ಗೊತ್ತಿಲ್ಲ, ನೋಡುವ ಬನ್ನಿ. ನೋಡೋದ ಹೇಗಿರುತ್ತೆ ಏನು ಅಂಗಡೀಲಿ. ಯಾವ ಡ್ರೆಸ್ ತೊಗೋತೀನಿ ಅಂತ ಇನ್ನೂ ಗೆಸ್ ಇಲ್ಲ. ಹೋಗ್ತಾ ಇದ್ದೀನಿ ಅಂಗಡಿಗೆ. ಸ್ಯಾರಿ ಇದೆ, ಬಟ್ ಡ್ರೆಸ್ ತೊಗೊಳೋದ ನೈಟ್ ರಿಸೆಪ್ಷನ್ಗೆ ಅಂತ ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಬೇಡ, ಏನು ತೊಗೊಳೋದು ಬೇಡವೋ ಅನ್ನೋ ಆಪ್ಷನಲ್ಲಿ ಹೋಗ್ತಾ ಇದ್ದೀನಿ. ನೋಡೋದ ಬನ್ನಿ. ಬರ್ತಿದ್ದಾರೆ ನೋಡಿ ಅಲ್ಲಿ, ಅಲ್ಲೇ ಹಾಯ್ ಮಾಡಿಕೊಂಡು ನಮ್ಮ ಹಸ್ಬೆಂಡು ವೆಯ್ಟ್ ಮಾಡ್ತಾ ನಿಂತಿದ್ದೆ ಮನ್ನಾರ್ಸ್ ಹತ್ರ. ಬರ್ತಾ ಇದ್ದಾರೆ ಹಸ್ಬೆಂಡ್ ಅವರು. ಈ ರೀತಿ ಆಗ್ಬಿಟ್ಟಿದ್ದಾರೆ. ಹಾಯ್ ಮಾಡ, ಹಾಯ್ ಮಾಡ. ಶಾಪಿಂಗ್ ಮುಗ್ದಿದೆ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಟೈಮ್ ಆಗಿತ್ತು, ಊಟದ ಟೈಮು. ಹಾಗಾಗಿ ಊಟ ಮಾಡಿಕೊಂಡು ಹೋಗೋದ ಅಂತ ಅಂದ್ಬಿಟ್ಟು ಹೋಗಿ ಊಟ ಮಾಡ್ತಿದ್ದೆ. ಅವರು ಒಂದು ಸ್ವಲ್ಪ ಕೆಲಸ ಐತೆ ಅಂತ ಅಂದ್ಬಿಟ್ಟು ಹೇಳಿ ನಾನು ಬಸ್ಸಲ್ಲಿ ಹೋದೆ. ಹಂಗಾಗಿ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಮಸಾಲೆ ದೋಸೆ ಹೇಳಿದ್ವಿ. ಮಾಡ್ತಾ ಇದ್ದಾರೆ.